ಹಾಗೆ ಅಂದ್ಕೊಂಡು ಹಲವಾರು ಜನ ಹುತಾತ್ಮರಾಗಿದ್ದಾರೆ. ಭಗತ್ ಸಿಂಗ್, ನೇತಾಜಿ ಸುಭಾಷ್ ಚಂದ್ರ ಬೋಸ್, ಖುದಿರಾಮ್ ಬೋಸ್, ಇವನ್ ಮಹಾತ್ಮ ಗಾಂಧೀಜಿ ಕೂಡ ಜೀವ ಕೊಟ್ಟಿದ್ದಾರೆ. ಲಕ್ಷ ಲಕ್ಷಾಂತರ ಜೀವ ಕೊಟ್ಟಿದ್ದಾರೆ, ಹೋರಾಟದಲ್ಲಿ ಮಾಡಿದ್ದಾರೆ. ಅದೇ ಸ್ವತಂತ್ರ ಭಾರತ ನೋಡ್ತಾ ಇದ್ವಿ, ಯಾವ ದಿಕ್ಕಲ್ಲಿ ಚಲಿಸ್ತಾ ಇದೆ. ಇಲ್ಲಿ ಕೆಲವೇ ಕೆಲವು ಜನ ಅಗರ್ಭ ಶ್ರೀಮಂತರಾಗಿದ್ದಾರೆ. ದೊಡ್ಡ ದೊಡ್ಡ ಕುಟುಂಬಗಳು, ಅಂಬಾನಿ, ಅದಾನಿ, ಟಾಟಾ, ಬಿರ್ಲಾ, ಮಮತಾ, ಕೆಲವೇ ಕೆಲವು ಅವ್ರ ಸಂಪತ್ತಿಗೆ ಕೊನೆಯೇ ಇಲ್ಲ. ಅಮಿತವಾಗಿ ಬಳಸ್ಕೊಂಡು ಹೋಗ್ತಾ ಇದೆ ಅವ್ರ ಸಂಪತ್ತು, ಅವರ ಶೇಖರಣೆ ಆಗ್ತಾ ಇದೆ. ಕೆಲವೇ ಜನರ ಹತ್ರ ಅಗರ್ಭವಾದಂತ ಶ್ರೀಮಂತರಾಗಿದ್ದಾರೆ, ಅಗಾಧವಾದ ಸಂಪತ್ತು ಶೇಖರಣೆ ಆಗ್ತಾ ಇದೆ. ಕೆಲವೇ ಜನ 100ರಲ್ಲಿ ಒಬ್ಬರ ಹತ್ರ 100ರಲ್ಲಿ 70ರಷ್ಟು ಭಾಗ ಸಂಪತ್ತು ಶೇಖರಣೆ ಆಗಿದೆ. ದೇಶದ 70 ಭಾಗ ಸಂಪತ್ತು ಒಂದೇ ಒಂದು ದೇಶದ 100ಕ್ಕೆ ಒಬ್ಬರ ಹತ್ರ ಶೇಖರಣೆ ಆಗಿದೆ. ಇನ್ನೊಂದು ತಳ ಸಮುದಾಯದಲ್ಲಿ ಯಾರಿದ್ದಾರೆ, 100ಕ್ಕೆ 50 ಭಾಗ ಜನ, ಅವರ ಹತ್ರ ಕೇವಲ 100ಕ್ಕೆ 3 ಭಾಗ ಸಂಪತ್ತು, ಮೂರೇ ಮೂರು ಭಾಗ. 100ರಲ್ಲಿ 50 ಭಾಗ ಜನಗಳಲ್ಲಿ ಮೂರೇ ಭಾಗ ಇದೆ. ಒಬ್ಬರ ಹತ್ರ 70 ಭಾಗ ಸಂಪತ್ತು ಶೇಖರಣೆ ಇದೆ. ಅಂದ್ರೆ ಈ ಸ್ವತಂತ್ರ ಭಾರತದಲ್ಲಿ ಬಂಡವಾಳಶಾಹಿ ವ್ಯವಸ್ಥೆ ಇದೆ. ಈ ವ್ಯವಸ್ಥೆನೇ ಶೋಷಣಾ ವ್ಯವಸ್ಥೆ. ನಾನು ವಿಷಯ ಸಾಲ ಕೊನೆಗೆ ಇದೇ ಗತಿ ನಡೀತಾ ಇದೆ. ಮುಂದಿನ ದಿನಗಳು ಇನ್ನೂ ಕರಾಳವಾಗಿದೆ. ಇವೆಲ್ಲ ಇವತ್ತಿನ ಪೀಳಿಗೆ ಜನ, ನಿಮ್ಮ ಮುಂದಿನ ಪೀಳಿಗೆ, ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಆ ಕಾಲಕ್ಕೆ ಇನ್ನಷ್ಟು ಸಂಪತ್ತು. ಸ್ನೇಹಿತರೆ, ಇದೆಲ್ಲ ಕೂಡ ಮೂಲ ಕಾರಣ ಸಂಪತ್ತು ಕೆಲವರ ಶೇಖರಣೆ ಆಗ್ತಾ ಇದೆ. ನನಗನ್ಸುತ್ತೆ ಇದೆಲ್ಲ ಕೂಡ ನಿಮ್ಮ ಸಂಘಟನೆ AIKKMS ಇಂದ ಇವತ್ತು ಶಿಬಿರ ಏನು ನಡೆಸಲಾಗ್ತಾ ಇದೆ 3 ದಿನ, ಇದೆಲ್ಲ ನೀವು ಅಧ್ಯಯನ ಮಾಡಬೇಕಾಗತ್ತೆ. ಯಾಕೆ ಈ ಪರಿಸ್ಥಿತಿ, ಇಂಥ ಹೇಯವಾದ ಪರಿಸ್ಥಿತಿ ಯಾಕೆ ಬಂದಿದೆ? ಕೆಲವೇ ಕೆಲವು ಜನ ಸ್ವಾತಂತ್ರ್ಯನ ದುರುಪಯೋಗ ಮಾಡಿಕೊಂಡಿದ್ದಾರೆ, ದೇಶದ ಸಂಪತ್ತನ್ನ ಲೂಟಿ ಹೊಡಿತಾರೆ, ವಿದೇಶ ಕೊಲ್ಲುವುದು ನಮ್ಮ ದೇಶಗಳು ಲೂಟಿ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಇವತ್ತು ನಮ್ಮ ಕುಮಾರ್ ಶಿವಪ್ರಕಾಶ್ ನಮ್ಗೆ ಹೇಳ್ತಾ ಇದ್ದಾರೆ, ಇಲ್ಲಿ ಅವ್ರು ಕೆಲವು ದಿನಗಳಿಂದ ಇಲ್ಲೇ ಬಂದಿದ್ದಾರೆ ನಂಜನಗೂಡಲ್ಲಿ ನಿಧಿ ಸಂಗ್ರಹ ಮಾಡೋದಕ್ಕೆ ಈ ಶಿಬಿರಕ್ಕೆ ಅಂತ ಹೇಳಿ ತರಕಾರಿ ಮಾರೋರ ಹತ್ರ, ಸಣ್ಣ ಪುಟ್ಟ ಅಂಗಡಿ ಮಾಲೀಕರು ಅವ್ರ ಹತ್ರ ಹೋಗಿದ್ದಾರೆ, ವರ್ತಕರ ಹತ್ರ ಹೋಗಿದ್ದಾರೆ, ಎಲ್ಲರ ಹತ್ರ ಮಾತಾಡಿ ಅವ್ರು ಕೇಳಿದ್ದಾರೆ, ನೇಪಾಳ ಏನ್ ನಡೀತಾ ಇದೆ ಗೊತ್ತಾ? ಜನ ಹೇಳ್ತಾರೆ ಗೊತ್ತು ನಮ್ಗೆ, ನೇಪಾಳ ಏನ್ ನಡೀತಾ ನಮ್ಮ ದೇಶದಲ್ಲಿ ನಡಿಬೇಕು.
ನೇಪಾಳದಲ್ಲಿ ಜನ ರೊಚ್ಚಿಗೆದ್ದಿದ್ದಾರೆ. ಅದು ಯಾರು? ಯುವ ಜನ, ಸುಮಾರು 25-30 ವರ್ಷ ಕೆಳಗಿನವರು. ಅಲ್ಲಿ ಅಖಂಡವಾದಂತ ಭ್ರಷ್ಟಾಚಾರ, ಸರ್ಕಾರ, ಅಧ್ಯಕ್ಷರು, ಪ್ರಧಾನಿ ಎಲ್ಲ ಮುಳುಗಿಬಿಟ್ಟಿದ್ದಾರೆ ಭ್ರಷ್ಟಾಚಾರದಲ್ಲಿ. ಆ ವಿರುದ್ಧ ಸಾಕಷ್ಟು ಹೊರಗಡೆ ಬರಕ್ಕೆ ಶುರು ಆಯಿತು ಸತ್ಯ. ಎಲ್ಲ ಯಾವುದಲ್ಲಿ? ಮಾಧ್ಯಮಗಳಲ್ಲಿ. ಮಾಧ್ಯಮ ಅಂದ್ರೆ ಟಿವಿ ಮಾಧ್ಯಮ, ಪೇಪರ್ ಮಾಧ್ಯಮ ಅಲ್ಲ. ಟಿವಿ ಪೇಪರ್ ಎಲ್ಲ ಖರೀದಿ ಮಾಡಿಬಿಟ್ಟಿದ್ದಾರೆ ದೊಡ್ಡ ಮಾಲೀಕರು. ನಮ್ಮ ದೇಶ ಆಗೋ ತರಾನೇ ಇಲ್ಲಿ ಕೂಡ ನಮ್ಮ ಪತ್ರಿಕೆ ಅಥವಾ ಟಿವಿ ಚಾನಲ್ ಎಲ್ಲ ಅಂಬಾನಿ ಅದಾನಿ ಖರೀದಿ ಮಾಡಿದ್ದಾರೆ. ಜನಗಳಿಗೆ ಏನು ಸುಳ್ಳು ಹೇಳಬೇಕು ಎಲ್ಲ ಸುಳ್ಳು ಹೇಳ್ತಾರೆ, ಸತ್ಯನ ಮುಚ್ಚಿಡ್ತಾರೆ, ಜನಗಳು ನಿಜ ಗೊತ್ತಾಗಬಾರದು ಅಂತ. ಇದೆಲ್ಲ ಕೂಡ ಫೇಸ್ಬುಕ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ, ಈ ರೀತಿ ಬೇರೆ ಬೇರೆ ಸಾಮಾಜಿಕ ಮಾಧ್ಯಮಗಳೇನಿದೆ ಆ ಮಾಧ್ಯಮಗಳು ಪ್ರಚಾರ ಆಗ್ತಾ ಇತ್ತು. ಇಡೀ ದೇಶ ರೊಚ್ಚಿಗೇಳ್ತಾ ಇತ್ತು. ಅದಕ್ಕೆ ಸರ್ಕಾರ ಆ ಸೋಷಿಯಲ್ ಮೀಡಿಯಾನ ಬ್ಯಾನ್ ಮಾಡಕ್. ಅದಕ್ಕೆ ಲಕ್ಷಾಂತರ ಜನ ವಿದ್ಯಾರ್ಥಿ ಯುವಕರು ಬೀದಿಗಿಳಿದ್ರು. ಯಾವ ಮಟ್ಟಕ್ಕೆ ಮಂತ್ರಿಗಳು ಮನೆ ಸುಟ್ಟಾಕಿದ್ದಾರೆ, ಹಣಕಾಸು ಸಚಿವರನ್ನ ಕಾಲಿಂದ ಒದ್ದಿದ್ದಾರೆ, ಕೊನೆಗೂ ಅಧ್ಯಕ್ಷರು ಪ್ರಧಾನಿ ಎಲ್ಲ ರಾಜೀನಾಮೆ, ಸರ್ಕಾರ ಉರುಳೋಯ್ತು. ಆದ್ರೆ ಈ ಹೋರಾಟದಲ್ಲಿ ಸುಮಾರು 30 ಜನ ವಿದ್ಯಾರ್ಥಿಗಳು ಜೀವ ಕೊಟ್ಟಿದ್ದಾರೆ ಹೋರಾಟಕ್ಕೆ. ಇವಾಗ ಹೊಸ ಒಂದು ವ್ಯವಸ್ಥೆಯನ್ನು ತಯಾರು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಈ ರೀತಿ ಜನರ ದೇಶದಿಂದ ಬೀದಿಗಿಳಿದಿದ್ದಾರೆ. ಇದು ಕೇವಲ ನೇಪಾಳ ಅಲ್ಲ, ಇದು ಹಿಂದೆ ಶ್ರೀಲಂಕಾದಲ್ಲಾಗಿದೆ, ಆಮೇಲೆ ಬಾಂಗ್ಲಾದೇಶದಲ್ಲಾಗಿದೆ, ಇವಾಗ ನೇಪಾಳ ಆಗ್ತಾ ಇದೆ. ಈ ಜಗತ್ತಿನಾದ್ಯಂತ ನೋಡಿದ್ರೆ ಎಲ್ಲ ಕಡೆಯೂ ಕೂಡ ಇದೇ ರೀತಿ ಮುಗಿಲೇಳ್ತಾ ಇದೆ ಹೋರಾಟವೇ ಹೋರಾಟಗಳು. ಯಾಕಂದ್ರೆ ಶೋಷಣೆ, ಆ ಶೋಷಣೆಗೆ ಕೊನೆ, ಲೂಟಿಗೆ ಶೋಷಣೆ ಕೊನೆ ಇಲ್ಲ. ಜನ ದಿಕ್ಕೆ ತೋರಿದ್ರ ಬೀದಿ ನಿಲ್ತಾ ಇಲ್ಲ, ಹೋರಾಡ್ತಾ ಇಲ್ಲ. ಆದ್ರೆ ಒಂದು ಮಾತು ನಾನು ಇಲ್ಲಿ ನೆನಪಕ್ಕೆ ಇಷ್ಟಪಡ್ತೀನಿ. ಈ ಮಾತನ್ನ ನಮ್ಮ ಸಂಘಟನೆ ಸುಸೆ ಕಮ್ಯುನಿಸ್ಟ್ ಸಂಸ್ಥಾಪಕರು ಕಾಮ್ರೇಡ್ ಶಿವದಾಸ್ ಘೋಷ್ ಅವರು ಬಹಳ ವರ್ಷಗಳಿಂದಲೇ ಹೇಳಿದ್ರು, ಹೋರಾಟದ ಮೇಲೆ ಹೋರಾಟ ಬೆಳೆಯುತ್ತೆ, ಚಳುವಳಿ ಮೇಲೆ ಚಳುವಳಿ ಬೆಳೆಯುತ್ತೆ, ಜನಕ್ಕೆ ಬೇರೆ ದಾರಿ ಇಲ್ಲ. ಯಾಕಂದ್ರೆ ಈ ಖದೀಮರ ನಂಬಕ್ಕಾಗಲ್ಲ, ಮಂತ್ರಿಗಳು, ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳು ಯಾರು ನಂಬಕ್ಕಾಗಲ್ಲ. ಎಲ್ಲ ಬರೋದನ್ನೇ ಬಂಡವಾಳಶಾಹಿ ಮಾಲೀಕರಿಗೆ ಪಾದ ಪೂಜೆ ಮಾಡೋದಕ್ಕೆ, ಅವ್ರ ಸೇವೆ ಮಾಡೋದಕ್ಕೆ, ಅವ್ರ ತರೋ ಎಲ್ಲ ಪಾಲಿಸಿಗಳೆಲ್ಲ ಕೂಡ ಮಾಲೀಕರ ಪರವಾಗಿ, ದುಡಿಯೋ ಜನಗಳ ಪರವಾಗಿ ಬರಲ್ಲ ಅವರು. ನೀವ್ಯಾರೇ ಆರಿಸ್ಕಳಿಸಿ, ಕಾಂಗ್ರೆಸ್, ಬಿಜೆಪಿನ, ಜೆಡಿಎಸ್, ಡಿಎಂಕೆನ, ಎಡಿಎಂಕೆನ, ಯಾವ ಪಕ್ಷ ಬಂದ್ರು ಒಂದೇ. ಅದಕ್ಕೆ ಗಾದೆ ಕನ್ನಡದಲ್ಲಿ ಯಾವ ರಾಯ ಬಂದರೂ ಕೂಡ ರಾಗಿ ಬೀಸೋ ತಪ್ಪಲ್ಲ ಅಂತ ಹೇಳಿ. ಅದೇ ರೀತಿ ಯಾವ ರಾಯ ಬಂದರೂ ಒಂದೇ. ಯಾಕಂದ್ರೆ ಅವ್ರು ಬರೋದನ್ನೇ ಮಾಲೀಕರ ಹಣದಿಂದ ಯಾರ ಅಧಿಕಾರ ಬಂದರೂ ಕೂಡ ಮಾಲೀಕರು ಸೇವೆ ಮಾಡ್ತಾರೆ, ರೈತರ ಕಾರ್ಮಿಕರ ಶೋಷಣೆ ದೂರಪಡಿಸ್ತಾರೆ. ಅದಕ್ಕೆ ಕಾಮ್ರೇಡ್ ಶಿವದಾಸ್ ಘೋಷ್ ಹೇಳ್ತಾ ಇದ್ರು, ನಮಗೆ ಬೇಕಾದ್ದು ಒಂದು ಸಂಘಟನೆ, ಕ್ರಾಂತಿಕಾರಿ ಸಂಘಟನೆ, ದೇಶದಾದ್ಯಂತ ರೈತರು, ಕಾರ್ಮಿಕರು, ವಿದ್ಯಾರ್ಥಿ, ಯುವಕರು ಎಲ್ಲ ಕೂಡ ಸಂಘಟಿತರಾಗಬೇಕು. ಬಲಿಷ್ಠವಾದ ಸಂಘಟನೆ ಬುಡಮಟ್ಟದಿಂದ ಹೋರಾಟಗಳನ್ನ ಮೇಲಿಂದ ಮೇಲೆ ಬೆಳೆಸಬೇಕು. ಅಂತಿಮವಾಗಿ ಈ ಬಂಡವಾಳಶಾಹಿ ವ್ಯವಸ್ಥೆಯನ್ನ ಬುಡ ಸಮೇತ ಕಿತ್ತೋಗಬೇಕು. ಸಮಾಜವಾದಿ ವ್ಯವಸ್ಥೆ ಸ್ಥಾಪಿಸಬೇಕು. ಸಮಾಜವಾದ ಬಂದ್ರೆ ಮಾತ್ರ ನಿಜವಾದ ನ್ಯಾಯ ಸಿಗುತ್ತೆ. ಇಡೀ ಸಂಪತ್ತು ದುಡಿಯೋ ಕೈಗೆ ಸಿಗುತ್ತೆ. ಸಂಪತ್ತು ಸೃಷ್ಟಿ ಮಾಡೋರೆ ರೈತರು, ಕಾರ್ಮಿಕರು. ಕಾರ್ಮಿಕರು ಮಂತ್ರ ಸಂಪತ್ತು ಸೃಷ್ಟಿ ಮಾಡ್ತಾರೆ, ರೈತರು ಹಳ್ಳಿಗಳ ಸಂಪತ್ತು ಸೃಷ್ಟಿ ಮಾಡ್ತಾರೆ, ಅನ್ನ ಸೃಷ್ಟಿ ಮಾಡ್ತಾರೆ, ಎಲ್ಲ ಬೆಳೆಗಳನ್ನ ಬೆಳೀತಾರೆ. ಈವನ್ ಕೈಗಾರಿಕೆಗಳಿಗೆ ಏನ್ ಬೇಕು ಎಲ್ಲ ಕಚ್ಚಾ ಪದಾರ್ಥ ಅದನ್ನು ಕೂಡ ಸಪ್ಲೈ ಮಾಡಿದ ರೈತರು. ಹಳ್ಳಿಗಳಲ್ಲಾಗಿ ನಗರಗಳಲ್ಲಾಗಿ ಎಲ್ಲ ಶೋಷಿತ ಅಂತ ದುಡಿಯುವ ಜನ ಅವ್ರ ಕೈಗೆ ಅಧಿಕಾರ ಬರಬೇಕು. ಇಡೀ ಸಂಪತ್ತು ಅಧಿಕಾರ ಅಂದ್ರೆ ಪಾರ್ಲಿಮೆಂಟ್ ಅಲ್ಲ, ಅಸೆಂಬ್ಲಿ ಅಲ್ಲ, ಇಡೀ ವ್ಯವಸ್ಥೆ ಅವ್ರ ಕೈಗೆ ಅಂದ್ರೆ ಕ್ರಾಂತಿ ಆಗುತ್ತೆ. ಆ ಕ್ರಾಂತಿಗೆ ಪೂರಕವಾಗಿ ನಿಮ್ಮ ಸಂಘಟನೆ KKMS ಕೂಡ ರೈತರನ್ನ ಕೃಷಿ ಕಾರ್ಮಿಕರ ಸಂಘಟನೆ ಮಾಡ್ತಾ ಇದೆ, ಹೋರಾಟ ಹೋರಾಟ ಕಟ್ತಾ ಇದೆ. ಈ ಕ್ರಿಯೆಯಲ್ಲೇ ಒಂದಲ್ಲ ಒಂದಿನ ಎಲ್ಲ ನದಿಗಳು ಸೇರಿ ಒಂದು ಸಾಗರ ಆಗಬೇಕು. ಅಲ್ಲಿ ಕಾರ್ಮಿಕರ ಹೋರಾಟ ಬೆಳಿಬೇಕು, ಇಲ್ಲಿ ಕೃಷಿ ಕಾರ್ಮಿಕರು ರೈತರ ಹೋರಾಟ ಬೆಳಿಬೇಕು, ಯುವಜನ ಮಹಿಳೆಯರ ಹೋರಾಟ ಬೆಳಿಬೇಕು. ಎಲ್ಲ ಅನ್ಯಾಯಗಳ ಮೂಲ ಈ ವ್ಯವಸ್ಥೆ. ಇಲ್ಲ ನಾಳೆ ಅದನ್ನು ಕಿತ್ತೋಗಬೇಕು. ಇದು ಹೇಗೆ ಅನ್ನೋದನ್ನ ನೀವೆಲ್ಲ ಕೂಡ ಮನನ ಮಾಡ್ಕೋಬೇಕು. ಅದಕ್ಕೆ ನಿಮಗೆ ಶಿಕ್ಷಣ, ಜ್ಞಾನ ಅವಶ್ಯಕ. ಆ ಜ್ಞಾನಕ್ಕೋಸ್ಕರ ಇಂಥ ಕ್ಯಾಂಪ್ಗಳು ಬೇಕಾಗುತ್ತೆ, ಪದೇ ಪದೇ ಇಂಥ ಶಿಬಿರಗಳು ಬೇಕಾಗುತ್ತೆ. ನಮ್ಮ ರೈತರು, ಕೃಷಿ ಕಾರ್ಮಿಕರು ಕೂಡ ಈ ಜ್ಞಾನ ಕಲಿಬೇಕು. ನಮ್ಮ ಆತ್ಮೀಯ ಕಾಮ್ರೇಡ್ ಶಿವದಾಸ್ ಘೋಷ್ ನಮ್ಮ ನಾಯಕರು ಇವತ್ತು ನಮ್ಮ ಜೊತೆಗಿಲ್ಲ. ಅವ್ರು ಯಾರೋ ಪ್ರಶ್ನೆ ಕೇಳೋರು, ನೀವು ಓದು ಅಭ್ಯಾಸ ನಿಮ್ಗೆ ಗೊತ್ತಾಗಲ್ಲ, ಅವ್ರಿಗೆ ಅರ್ಥ ಆಗುತ್ತಾ? ಶಿವದಾಸ್ ಘೋಷ್ ಹೇಳೋರು, ನಾನು ಅವ್ರಿಗೆ ಕ್ಲಾಸ್ ತಗೊಂಡಿದ್ದೀನಿ, ನಾನು ಅವ್ರಿಗೆ ಮಾರ್ಕ್ಸ್ವಾದ ಕಲಿಸಿದ್ದೀನಿ, ಬೇರೆ ಬೇರೆ ತರಗತಿ ಶಿಬಿರ ಮಾಡಿದ್ದೀನಿ, ಅರ್ಥ ಮಾಡ್ಕೊಳ್ತಾರೆ. ಯಾಕಂದ್ರೆ ಇದು ಅವರ ಜೀವನ ತತ್ವಶಾಸ್ತ್ರ.
ಅವ್ರ ವಿಮುಕ್ತಿ, ಅವ್ರು ನಿಜವಾಗಲೂ ಕೂಡ ಅವ್ರಿಗೆ ವಿಮುಕ್ತಿ ಬೇಕು. ಈ ಎಲ್ಲ ಶೋಷಣೆಯಿಂದ, ಅನ್ಯಾಯದಿಂದ ಅವ್ರು ಹೊರಗಡೆ ಬರಬೇಕು, ಬಿಡುಗಡೆ ಬೇಕು ಅಂತ ದಾರಿ ಹುಡುಕ್ತಾರೆ ಅವರು. ಅವ್ರ ಜೀವನ ಶಾಸ್ತ್ರ, ತತ್ವಶಾಸ್ತ್ರ ಇದು. ಅದಕ್ಕೆ ಅವರು ಕೆಲವು ಅತ್ಯಂತ ವಿದ್ಯಾವಂತರಿಗಿಂತ ಚೆನ್ನಾಗಿ ಮಾರ್ಕ್ಸ್ವಾದ ಗ್ರಹಿಸ್ತಾರೆ. ನಾನು ನೋಡಿದ್ವಿ, ಏನ್ ಸಂಶಯ ಬೇಡ. ಎಲ್ಲ ಅಕ್ಷರಸ್ಥರು ಅಷ್ಟೇ ಅಲ್ಲ, ನಿರಕ್ಷರಸ್ಥರು ಕೂಡ. ಅದಕ್ಕೆ ರಷ್ಯಾದಲ್ಲಿ, ಚೀನಾದಲ್ಲಿ ಅದೇ ರೈತರು, ಅದೇ ಕಾರ್ಮಿಕರು ಹೋರಾಟಗಳನ್ನ ಮಾಡಿ ಕ್ರಾಂತಿಯನ್ನ ಮಾಡಿದ್ದಾರೆ, ಸಮಾಜ ಸ್ಥಾಪನೆ ಮಾಡಿದ್ದಾರೆ. ನಮ್ಮ ದೇಶದಲ್ಲಿ ಕೂಡ ರೈತರು, ಕೃಷಿ ಕಾರ್ಮಿಕರು ಕೂಡ ಈ ಹೋರಾಟಕ್ಕೆ ಬರ್ತಾರೆ, ಜನ ಗಳಿಸ್ಕೊಳ್ತಾರೆ, ಅಂತಿಮವಾಗಿ ತಮ್ಮ ಬಿಡುಗಡೆಯ ದಾರಿ ತಾವೇ ಕಂಡುಕೊಳ್ತಾರೆ ಅಂತ ನಮ್ಮ ಶ್ರೀಪಾದ ಹೇಳೋರು. ಆ ದೃಷ್ಟಿಯಿಂದ ನಿಮ್ಮ ಈ 3 ದಿನಗಳ ಶಿಬಿರದಲ್ಲಿ ಇವೆಲ್ಲ ಕೂಡ ನೀವು ಕಲಿತು ಸಂಘಟನೆ ಬಲಪಡಿಸಿ ಅಂತಿಮವಾದ ಹೋರಾಟವನ್ನ ಕಟ್ಟಬೇಕು ಅಂತ ನಾನು ಕರೆ ಕೊಡ್ತಾ ಹಾರೈಸ್ತಾ ಈ ಒಂದು 3 ದಿನಗಳ ಶಿಬಿರವನ್ನ ಉದ್ಘಾಟನೆ ಮಾಡಿ ಹರ್ಷದಿಂದ ನನ್ನ ಈ ಕೆಲವು ಮಾತನ್ನ ಇಲ್ಲಿ ಮುಗಿಸ್ತಾ ಇದ್ದೀನಿ. AIKKMS ಜಿಂದಾಬಾದ್. ರೈತ ಕಾರ್ಮಿಕ ಹೋರಾಟ ಐಕ್ಯತೆ ಚಿರವಾದ.